ನಮಸ್ಕಾರ, ಕನ್ನಡ ಡಿವಿ ನ್ಯೂಸ್ ವಿಜಯಪುರ್. ನಾನು ಶಂಕರ್ ತುಂಟಾಪುರ್.
ಕೋರುತ್ತೇನೆ. ಅದೇ ರೀತಿ ಹನುಮಂತ್ ಬಿರಾದಾರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ವಿಠಲ್ ನಡುವಿನಕೇರಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಅಯ್ಯಪ್ಪ ದೊಡ್ಡಮಣಿಯವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಪರಶುರಾಮ್ ರೋಣಾಳ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಮಾತ್ರ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ.
ನಾಲ್ಕು ಬಾರಿ ಎಮ್ ಎಲ್ ಎ ಆಗಿ ಬೆಳ್ಳುಳ್ಳಿ ಮತಕ್ಷೇತ್ರದಿಂದ ಹತ್ತೊಂಬತ್ತು ನೂರ ಎಂಬತ್ಮೂರರಿಂದ ಜಯಗಳಿಸಿ ಹಾಗೂ ತಮ್ಮದೇ ಆದಂಥ ಒಂದು ವ್ಯಕ್ತಿತ್ವವನ್ನು ಗಳಿಸ್ಕೊಂಡು ಮುಂದೆ ಹೋಗಿ ಚಿಕ್ಕೋಡಿ ಅಲ್ಲಿ ಎಂ ಪಿ ಆಗಿ ಜಯಗಳಿಸಿ ಒಂದು ಸಣ್ಣ ಹಳ್ಳಿಯಿಂದ ಹೋಗಿ ಮತ್ತು ಎಲ್ಲ ಜನರನ್ನು ವಿಶ್ವಾಸಕ್ಕೆ ತಗೊಂಡು, ಅವರು ಇರದೇ ಇದ್ದಾಗ ಬಿ ಜೆ ಪಿ ಕೂಡ ಇನ್ನೂ ಏನೂ ಇದ್ದಿದ್ದಿಲ್ಲ. ಜಿಗಜಿಣಗಿ ಸಾಹೇಬರು ಇದ್ದಾಗ ಬಿ ಜೆ ಪಿ ಕೂಡ ಏನೂ ಇದ್ದಿದ್ದಿಲ್ಲ. ಅಂಥ ಒಬ್ಬ ನಾಯಕರು ಎಲ್ಲರನ್ನೂ ಒಂದು ವಿಶ್ವಾಸ ತಗೊಂಡು ಹೈದರಾಬಾದ್ ಮತ್ತು ಮುಂಬೈ ಕರ್ನಾಟಕದ ಪ್ರಾಂತದಲ್ಲಿ ಬಿ ಜೆ ಪಿಯನ್ನು ಕಟ್ಟಿ ಸಂಘಟನೆ ಮಾಡಿದಂಥ ಕೀರ್ತಿ ಯಾರಿಗೆ ಹಚ್ಚಿದ್ರೆ ಅದು ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ಸಲ್ತದ. ಅಂಥ ಒಬ್ಬ ವ್ಯಕ್ತಿಗೆ ಸಚಿವ ಸ್ಥಾನ ಕೊಡೋದಕ್ಕಿಂತ ಪೂರ್ವದಾಗ ಕೇಂದ್ರ ಸರ್ಕಾರದಾಗಿರುವಂಥ ನರೇಂದ್ರ ಮೋದಿ ಅವರು, ಜೆ ಪಿ ನಡ್ಡಾ ಅವರು, ರಾಷ್ಟ್ರೀಯ ಅಧ್ಯಕ್ಷರಾದಂಥವ್ರು, ಮಾನ್ಯ ಯಡಿಯೂರಪ್ಪನು ಕೂಡ ತಿಳ್ಕೊಂಡು ಅತಿ ರಾಜ್ಯದಲ್ಲಿ ಎಸ್ ಸಿ ಕಮ್ಯುನಿಟಿ ಒಳಗ ಬಹುಸಂಖ್ಯಾತರು ಯಾರೇ ಆಗಿದ್ರೆ ಅದು ಮಾದಿಗ ಜನಾಂಗ. ಅತಿ ರಾಜ್ಯದಲ್ಲಿ ಬಹುಸಂಖ್ಯಾತರಿರೋರು ಮಾದಿಗ ಜನಾಂಗ. ಎಲ್ಲರೂ ಕೂಡ ಪ್ರತಿಯೊಂದು ಮತದಾನವನ್ನು ಬಿಜೆಪಿಗೆ ಹಾಕಿದೇವು ನಾವು. ಸಚಿವ ಸ್ಥಾನ ಕೂಡ ಕೊಡೋದೇ ಪರಿಗಣಿಸದೆ ಕೊಡದೆ ಹೋದ್ರ ಮುಂದಿನ ದಿನಮಾನದಾಗ ಬಿಜೆಪಿಗೆ ತಕ್ಕ ಪಾಠ ಕಲಿಸ್ತೇವೆ. ಸಚಿವ ಸ್ಥಾನ ಅವರಿಗೆ ಶೋಭೆ ತರುವಂಥದ್ದಲ್ಲ. ಈ ದೇಶದಾಗ ಉಪ ಪ್ರಧಾನಮಂತ್ರಿಯನ್ನು ಈ ಸಮಾಜಕ್ಕೆ ಕೊಟ್ಟರೆ ಒಂದು ಹೆಮ್ಮೆ ಆಗ್ತದ. ಬಿಜೆಪಿ ಜೊತೆ ಎಲ್ಲಾ ರಾಜ್ಯದಲ್ಲಿ ಮಾದಿಗರು ಅವ್ರ ಜೊತೆ ಇರ್ತೇವೆ ಅಂತ ಹೇಳಿ ನಾನು ಅವನ ಅನಿಸಿಕೆಯನ್ನು.
ಪತ್ರಿಕಾ ಮುಖಾಂತರ ನಾವು ಇವತ್ತಿನ ಕೇಂದ್ರ ಸರ್ಕಾರಕ್ಕೆ ಅಮಿತ್ ಶಾ ಅವರಿಗೆ ಮತ್ತು ನರೇಂದ್ರ ಮೋದಿ ಅವರಿಗೆ ಇದು ಸಮಾಜದ ವಿನಂತಿ ಐತಿ. ನಾವ್ಯಾರು ಯಾವ ಇವತ್ತಿನವರೆಗೆ ನಾವು ಏನೋ ಅವ್ರು ಯಾರು ಹೇಳಿದ್ರು ಮಾಡೋರಂತ ನಾವು ಇವತ್ತಿನ ತನಕ ಪತ್ರಿಕಾ ಮಾಧ್ಯಮ ಕರೆದು ಪತ್ರಿಕಾ ಮುಂದೆ ನಮಗೆ ಹಿಂಗಾಗೈತೆ ಅಂತ ಇವತ್ತಿನ ತನಕ ಯಾವುದೂ ನಾವು ಇವತ್ತಿನ ತನಕ ಆ ಆಗ್ರಹ ಏನೋ ಮಾಡಿಲ್ಲ. ಇವತ್ತು ನಮಗೆ ಏನು ಏಳು ಸಾರಿ ಗೆದ್ದವ್ರಿಗೆ ಇವತ್ತು ಮಂತ್ರಿ ಸ್ಥಾನ ಸಿಗಲಿಲ್ಲ ಅನ್ನೋದು ಸಮಾಜಕ್ಕೆ ಬಹಳ ಅತಿ ನೋವಾಗೈತಿ. ಆ ನೋವಿನ ನೋವನ್ನು ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವರು ಒಳ್ಳೆಯ ಆಡಳಿತಗಾರರು. ಈ ಆಡಳಿತಗಾರರಲ್ಲಿ ಇದು ಯಾಕೆ ನಮಗೆ ಇದು ಹಿನ್ನಡೆ ಆಯಿತು ಅನ್ನೋದು ಪ್ರಶ್ನಾರ್ಥಕವಾಗಿ ಉಳಿದು ಬಿಟ್ಟೈತಿ. ಈ ಪ್ರಶ್ನೆಯನ್ನು ಅವರು ಸ ಈ ಸಮಾಜಕ್ಕೆ ಇಡೀ ಹೆಚ್ಚಿನ ದಲಿತ ಸಮಾಜದಲ್ಲಿ ಹೆಚ್ಚಿನ ಸಮಾಜ ಇರುವಂಥ ಈ ಸಮಾಜ ಇದಕ್ಕೆ ಯಾಕೆ ಕಡೆಗಣನೆ ಆಯಿತು, ಏನು ಕಾರಣ, ಇದು ಯಾಕೆ ಈ ರೀತಿ ಆಗ್ಲಕತ್ತು ಅನ್ನುವಂಥದ್ದು ನಮ್ಮಲ್ಲಿ ಬಹಳ ನೋವಾಗೈತಿ. ದಯವಿಟ್ಟು ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ನಡ್ಡಾ ಅವರಿಗೆ ಇವತ್ತಿನ ದಿವಸ ನಾವು ಸಮಾಜ ಮುಖಾಂತರ ಕೈ ಮುಗಿದು ಕೇಳ್ತೇವೆ, ಇದು ಅವಕಾಶಗಳನ್ನು ತಪ್ಪಿಸಿದ್ದಕ್ಕಾಗಿ ಅಲ್ಲ, ಅವ್ರಿಗೆ ಅವಕಾಶಗಳನ್ನು ಸರಿಪಡಿಸಿ ಅವ್ರಿಗೆ ಶೀಘ್ರದಲ್ಲೇ ಈ ಅವಕಾಶಗಳನ್ನ ಕಲ್ಪಿಸಿಕೊಡ್ಬೇಕು ಮತ್ತು ಈ ಸಮಾಜವನ್ನು ಎತ್ತುವಂಥ ಕೆಲಸ, ಮುನ್ನಡೆಸುವಂಥ ಕೆಲಸ ನಾಯಕರು ಮಾಡಬೇಕು. ಇದು ಇದು ಒಂದೇ ಅಲ್ಲ, ಈ ನಾಲ್ಕು ಬಾರಿ ಇಲ್ಲಿ ಇಲ್ಲಿ ನಾಲ್ಕು ಬಾರಿ ಅವರು ಸಂಸದ ರಾಜ್ಯ ರಾಜ್ಯದಲ್ಲಿ ನಾಲ್ಕು ಬಾರಿ ಆದರೂ ಅವರು ಸಚಿವ ಸ್ಥಾನ ಜ ಜಿಲ್ಲಾ ಇದರೊಳಗೆ ಅವರು ಮಾಡ್ಕೊಂಡು ಹೋಗ್ಯಾರ ರಾಜ್ಯದಲ್ಲಿ. ಅಂತ ಹಿರಿಯರು ಇರ್ಲಾಕಾಗಿನೂ ಸಮಾಜದಾಗ ಇದು ಇತಿಹಾಸ. ಏಳು ಬಾರಿ ಗೆದ್ದವ್ರು ಯಾರೂ ಇಲ್ಲ. ಆಮೇಲೆ ಲೋಕಶಕ್ತಿಗೆ ಹೋದ್ಮೇಲೆ ಅವರು ರೆವೆನ್ಯೂ ಮಂತ್ರಿ ಇದ್ದರು. ಅವ್ರ ಗುರುಗಳು ಎಲ್ಲ ನೀವು ಬರಬೇಕಪ್ಪ ಅಂತಂದ್ರೆ ರೆವೆನ್ಯೂ ಮಂತ್ರಿ ತ್ಯಾಗ ಮಾಡಿ ವಿಶ್ವಾಸಿಕರು ಅನ್ನುವಂಥದ್ದು ಏಕೈಕ ಅದು ಮಾದಿಗರು ವಿಶ್ವಾಸಕರು ಅನ್ನುವಂಥ ಪದನ ಇವತ್ತಿನ ದಿವಸ ಜಿಗಜಿಣಗಿ ಸಾಹೇಬ್ರು ವಿಶ್ವಾಸ ವಿಶ್ವಾಸಿಕರು ಮಾದಿಗರು ಅನ್ನುವಂಥ ಇಡೀ ಜಿ ಇಡೀ ರಾಜ್ಯಕ್ಕೆ ತಿಳಿಸಿಕೊಟ್ಟವರು. ಯಾವುದೇ ಅವ್ರಿಗೆ ಇವತ್ತಿನ ತನ ಕಪ್ಪು ಚುಕ್ಕೆ ಇಲ್ಲ. ಆಮೇಲೆ ಸರಳ ಸಜ್ಜನಿಕೆ, ಎಲ್ಲ ಸಮಾಜನ ಮುನ್ನಡೆಸ್ಕೊಂಡು ಹೋಗೋಂಥವ್ರು. ಇಂಥವ್ರಿಗೆ ಅವಮಾ ಇಂಥವ್ರಿಗೆ ಇದು ಒಂದು ರೀತಿಯಲ್ಲಿ ತಪ್ಪಿದ್ದು ಇಡೀ ಸಮಾಜಕ್ಕಲ್ಲ, ಇಡೀ ರಾಜ್ಯದ ಜನರಿಗೆ, ಇಡೀ ಸಮಾಜಕ್ಕೆ ಒಂದೇ ಆಗಿಲ್ಲ ಇದು ನೋವು, ಇಡೀ ಎಲ್ಲ ಸಮಾಜದ ಜನರಿಗೆ ಇದು ನೋವು ತರುವಂಥ ವಿಷಯ. ಇದ್ರ ಇದಕ್ಕಾಗಿ ನಾವು ಏನು ಈಗ ಇದ್ರ ಮುಖಾಂತರ ನಮ್ಗೆ ಏನು ಇನ್ನೊಂದು ಬೇಡಿ ಬೇಡಿಕೆ ಏನದ, ಶೀಘ್ರದಲ್ಲೇ ಅವರನ್ನು ಮಂತ್ರಿಮಂಡಲದಲ್ಲಿ ತಗೊಂಡು ಇದನ್ನು ಅವಕಾಶಗಳನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಸಮಾಜನ ಮುನ್ನಡೆಸ್ಕೊಂಡು ಹೋಗುವಂಥದ್ದು. ಈ ಸಮಾಜನ ಹೊರಗೆ ಇಡಬೇಡ್ರಿ ದಯವಿಟ್ಟು. ಈ ಸಮಾಜ ಇವತ್ತಿನ ತನಕ ನಿಮ್ಮದೊಡಿ ನಲ್ವತ್ತು ವರ್ಷದಿಂದ ನಿಮ್ಮ ಸಮಾ ಸಮಾಜ ಇವತ್ತಿನ ಬಿ ಜೆ ಪಿ ಜೊತೆ ಐತಿ. ಆ ಬಿ ಜೆ ಪಿ ಜೊತೆ ಇದು ಸಮಾಜಕ್ಕೆ ಈ ರೀತಿ ಆಗಬಾರ್ದು. ಅದ ಕಾರಣಕ್ಕಾಗಿ ನೀವೆಲ್ಲರೂ ಸೇರಿ ಕೇಂದ್ರದಲ್ಲಿ ತಾವೆಲ್ಲರೂ ಸೇರಿಕೊಂಡು ಈ ಮತ್ರಿ ಪತ್ರಿಕಾ ಮುಖಾಂತರ ಈ ಸಂದೇಶವನ್ನು ರಾಜ್ಯ ಕೇಂದ್ರಕ್ಕೆ ಮುಟ್ಟಿಸ ಮುಟ್ಟಿಸುವಂಥದ್ದಾಗಲಿ. ಅದಕ್ಕೆ ಇದು ಈ ಮುಂದಿನ ದಿನಗಳಲ್ಲಿ ಅವ್ರಿಗೆ ಕೋಟದಾಗ ಕೇಳಕತ್ತೀವ್ರಿ. ದಲಿತ ಕೋಟದಾಗ ನಮ್ಮ ರಾಜ್ಯಕ್ಕೆ ಕೊಡ್ರಿ.
ದಲಿತ ಕೋಟ ಒಳಗೆ ಬೇರೆಯವರು ಕೊಟ್ಟಾರಲ್ಲ ನಮ್ಮ ರಾಜ್ಯ.
ಆದ್ರೆ ಕರ್ನಾಟಕಕ್ಕೆ ಇವತ್ತಿನ ತನಕ ನಾವು ಅದ್ರಾಗ ಬಂದೇ ಇಲ್ಲ ರೀ, ಹಿಂದೂ ಆಗ್ಲಿಲ್ಲ.
ಇನ್ನ ಮಂತ್ರಿ ಆಗಿದ್ರು ಅವರು, ಜಿಗಜಿಣಗಿ
ಆ
ದಕ್ಷಿಣ ಭಾರತ ಇಲ್ಲ,
ಮಂತ್ರಿ ಆಗಿದ್ರಲ್ಲ,
ದಕ್ಷಿಣ ಭಾರತದಾಗ ಏಕೈಕರು ಒಬ್ಬರೇ ಗೆದ್ದವರು.
ಹಿಂದಾಗ್ಯದ್ರಿ. ಈಗ ಹಿಂದಿನ ಹಿಂದಿನ ಸರ್ಕಾರ ಇಲ್ಲಿ ಹಿಂದಿನ ಸರ್ಕಾರದಾಗ ಆಗ್ಯಾರ್ರಿ, ಈ ಸರ್ಕಾರದಾಗ ರೀ ಸುಮಾರು ನಾಲ್ಕು ಬಾರಿ ಶಾಸಕರಾಗಿ ಏಳು ಬಾರಿ ಸಂಸದರಾಗಿ ಇರ್ತಕ್ಕಂಥವ್ರು ಇವ್ರು ಒಬ್ಬರೇ ರೀ.
ಗೆದ್ರು ಮಂತ್ರಿನಾಗಿದ್ರಲ್ಲ ಹಿಂದೆ ಎಂ ಪಿ.
ಗೋವಿಂದ ಕಾರಜೋಳ ಸಾಹೇಬ್ರು ಇದ ಪ್ರಥಮ ಬಾರಿಗೆ ಆಗ್ಯಾರ. ಅವ್ರು ಕೊಟ್ಟರು ಸಂತೋಷ ಇತ್ತು, ಆದ್ರೆ ಅವ್ರು ಕೊಡ್ಲಿಲ್ಲ. ಎಲ್ ಮುರುಗನ್ ಅವ್ರಿಗೆ ಒಂದು ತಮಿಳ್ನಾಡ್ದಾಗ ಕೊಟ್ಟರ್ರಿ. ಆದ್ರೆ ಅವ್ರಕ್ಕಿಂತ ಎಲ್ಲಕ್ಕಿಂತನೂ ಭಾರತ ದೇಶದಾಗನ ಇವ್ರು ಸೀನಿಯರ್ ಇವ್ರು. ಈಗ ಹಿಂದೆ ಹಿಂದೆ ಬಿ ಶಂಕರಾನಂದ ಅವ್ರು ಇದ್ರು, ಏಳು ಬಾರಿ ಶಾಸ ಸಂಸದರಾದವರು. ಆಮ್ಯಾಗ ಕೆ ಎಚ್ ಮುನಿಯಪ್ಪ ಅವರು ಏಳು ಬಾರಿ ಸಂಸದರಾಗ್ಯಾರ. ಅವ್ರು ಶಾಸಕರಾಗಿರ್ಲಿಲ್ಲ ಅವ್ರು. ಇವ್ರು ನಾಲ್ಕು ಬಾರಿ ಶಾಸಕರಾಗಿ ಅನೇಕ ಖಾತೆಗಳನ್ನು ಜವಾಬ್ದಾರಿ ತಗೊಂಡು ಅದನ್ನು ಕರೆಕ್ಟಾಗಿ ನಿರ್ವಹಣೆ ಮಾಡಿಕೊಂಡು ಪಕ್ಷದ ಜೊತೆ ಅತ್ಯಂತ ಒಡನಾಟದಿಂದಿದ್ದು ಎಲ್ಲ ಜನರ ಜೊತೆನೂ ಒಡನಾಟದಿಂದ ಇದಾರೆ. ಹಿಂಗಾಗಿ ಅವ್ರಿಗೆ ಅವ್ರು ಕೊಡ್ಬೇಕಾಗಿತ್ತು. ಅದೆಲ್ಲೋ ಒಂದು ಕಾರಣಕ್ಕಾಗಿ ಅವ್ರು ಯಾವ ಕಾರಣಕ್ಕೆ ಬಿಟ್ರೋ ಗೊತ್ತಾಗ್ಲಿಲ್ಲ. ಇದೊಂದು ನಮ್ಮ ಸಮಾಜಕ್ಕೆ ಮತ್ತು ಕೆಲವೊಂದಿಟ್ಟು ಈ ರಾಜ್ಯ ಜನತೆಗೆನ ಇದು ಹಿನ್ನಡೆ ಆಗೈತಿ, ಒಂದ್ ಸ್ವಲ್ಪ ನಮ್ಗೆ ನೋವು ಉಂಟು ಮಾಡೈತಿ. ಒಂದ್ ವೇಳೆ ಇದನ್ನ ಕೊಡದೇ ಇದ್ರ ಮುಂದಿನ ದಿನ ಬಂದಾಗ ಇದಕ್ಕೆ ತಕ್ಕ ಪಾಠನ ಕಲಿಸ್ಬೇಕಾಗ್ತೈತಿ ನಾವು. ಯಾಕಂದ್ರೆ ಅತಿ ಸೀನಿಯರ್ ಆಗಿರೋದ್ರಿಂದ ಯಾವುದೇ ಕಪ್ಪು ಚುಕ್ಕಿ ಇಲ್ಲ ಅದನ್ನ ಇಲ್ಲಿವರೆಗೂ ನಲವತ್ತೈದು ವರ್ಷ ರಾಜಕಾರಣಿ ಮಾಡ್ಕೊಂತ ಬಂದವರು ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರು. ಯಾವ ಕಾರಣಕ್ಕೆ ತಪ್ಪು ಏನ್ ತಪ್ಪು ಗೊತ್ತಾಗ್ಲಿಲ್ಲ. ವರಿಷ್ಠರು ಅವ್ರನ್ನ ತಗೋತಾರ, ಕ್ಯಾಬಿನೆಟ್ನಾಗ ತಗೋತಾರ, ಪರಿಗಣಿಸ್ತಾರ, ಅವ್ರಿಗೆ ಒಂದು ಸ್ಥಾನಮಾನ ಕೊಡ್ತಾರ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಇದ್ದು ನಾವು ಇದು ನಿರಾಶೆ ಮಾಡ್ಬಿಟ್ಟಾರ. ಅತ್ಯಂತ ಪ್ರಭಾವ ಆದಂಥವ್ರು ಪ್ರಧಾನಮಂತ್ರಿಗಳು ಈ ಥರ ಆಗಬಾರ್ದಾಗಿತ್ತು. ಇದು ಯಾಕಾಯ್ತು ಗೊತ್ತಾಗಲಿಲ್ಲ. ಮುಂದಿನ ದಿನವಾಗ ಅತಿ ಶೀಘ್ರದಾಗ ಇದನ್ನ ಸರಿಪಡಿಸ್.